ಎಲ್ಲರಿಗೂ ನಮಸ್ಕಾರ. ದೀಪ್ತಿ ಡೈರೀಸ್ಗೆ ಸ್ವಾಗತ. ತಿರುಪತಿಯ ತಿರುಮಲದ ಶ್ರೀ ವೆಂಕಟೇಶ್ವರನ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ, ಇದು ಕಲಿಯುಗದ ವೈಕುಂಠ ಎಂದು. ಇದರ ಇತಿಹಾಸ ಮತ್ತು ಮಹತ್ವದ ಬಗ್ಗೆ ಹೆಚ್ಚಿಗೆ ಹೇಳುವ ಅವಶ್ಯಕತೆಯೇ ಇಲ್ಲ. ಆದರೆ ನಿಮಗೆ ಗೊತ್ತೇ, ಇದೇ ಥರದ ಇತಿಹಾಸ, ಪವಾಡ ಹಾಗೂ ಇದೇ ಪರ್ವತದ ತಪ್ಪಲಿನ ಕೊಂಡಿಯೊಂದು ಕರ್ನಾಟಕದಲ್ಲಿ ನೆಲೆಸಿದೆ ಎಂದು? ಅದು ಕೂಡ ಕರ್ನಾಟಕದ ಇತಿಹಾಸದ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿದೆ. ಇಂದು ನಾವು ಆ ಪ್ರದೇಶ ಯಾವುದು ಮತ್ತು ಅದರ ಇತಿಹಾಸದ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಮತ್ತು ಅದರ ಇತಿಹಾಸದ ಬಗ್ಗೆ ತಿಳಿಯಿರಿ. ಅದು ಒಂದು ದಂತಕತೆ. ಅದು ಪ್ರಾರಂಭವಾಗುವುದು ತ್ರೇತಾಯುಗದ ರಾಮಾಯಣ ಕಾಲದಲ್ಲಿ. ಸೀತಾ ಅಪಹರಣವಾದಾಗ ಶ್ರೀರಾಮನು ಲಂಕೆಗೆ ಸೇತುವೆ ನಿರ್ಮಿಸುವ ಕಾರ್ಯದಲ್ಲಿ ತೊಡಗಿರುತ್ತಾನೆ. ವಾನರ ಸೇನೆಯು ಸೇತುವೆಯ ನಿರ್ಮಾಣಕ್ಕಾಗಿ ಸೂಕ್ತವಾದ ಕಲ್ಲುಗಳನ್ನು ಮತ್ತು ಬೆಟ್ಟಗುಡ್ಡಗಳನ್ನು ಹುಡುಕುತ್ತಿರುತ್ತಾರೆ. ಇದರ ಸೇನಾಪತಿಯು ವಾನರ ರಾಜ ಸುಗ್ರೀವನಾಗಿರುತ್ತಾನೆ. ಆಗ ಸುಗ್ರೀವನ ಕಣ್ಣಿಗೆ ತಿರುಪತಿಯ ತಿರುಮಲದಲ್ಲಿರುವ ಶೇಷಾಚಲ ಬೆಟ್ಟದ ನೀಲಾಚಲ ಬೆಟ್ಟವು ಕಣ್ಣಿಗೆ ಬೀಳುತ್ತದೆ. ಅದು ಸೂಕ್ತ ಬೆಟ್ಟವೆಂದು ಅದನ್ನು ಎತ್ತಿಕೊಂಡು ಆಕಾಶ ಮಾರ್ಗವಾಗಿ ಕಾವೇರಿ ನದಿ ತಟದಲ್ಲಿ ಹೋಗುತ್ತಿರುತ್ತಾನೆ. ಕಾವೇರಿ ನದಿ ತಟದಲ್ಲಿ ವಿಷ್ಣುವಿನ ಭಕ್ತರು ಪುಣ್ಯ ಕಾರ್ಯದಲ್ಲಿ ತೊಡಗಿರುವಾಗ ಆಕಾಶ ಮಾರ್ಗವಾಗಿ ಬೆಟ್ಟ ಹೊತ್ತುಕೊಂಡು ಹೋಗುತ್ತಿರುವ ಸುಗ್ರೀವನನ್ನು ನೋಡಿ ತಡೆಯುತ್ತಾರೆ. ಸುಗ್ರೀವನನ್ನು ತಡೆದು ಅವನಿಗೆ ಆ ನೀಲಾಚಲ ಬೆಟ್ಟವು ತುಂಬ ಪವಿತ್ರವಾದದ್ದು, ಅದನ್ನು ಸೇತುವೆ ಕಾರ್ಯಕ್ಕೆ ಬಳಸಬಾರದೆಂದು ಮನವರಿಕೆ ಮಾಡುತ್ತಾರೆ. ಆಗ ಸುಗ್ರೀವನು ಅವರ ಅಣತಿಯಂತೆ ಆ ಬೆಟ್ಟವನ್ನು ಅಲ್ಲಿಯೇ ಇರಿಸುತ್ತಾನೆ. ಆ ಬೆಟ್ಟ ಇಳಿಸಿದ ಜಾಗವೇ ಇಂದಿನ ಕರಿಘಟ್ಟ, ಶ್ರೀನಿವಾಸ ನೆಲೆಸಿದ ಸ್ಥಾನ. ದಾನವರಿಗೂ ಹಾಗೂ ದೇವತೆಗಳಿಗೂ ಘೋರ ಯುದ್ಧ ನಡೆಯುತ್ತದೆ. ಆ ಯುದ್ಧದಲ್ಲಿ ದಾನವರು ಭೀಕರವಾಗಿ ಸೋಲುತ್ತಾರೆ. ಸೋತು ಯುದ್ಧದಿಂದ ತಮ್ಮ ಪ್ರಾಣ ಉಳಿಸಿಕೊಳ್ಳಲು ಅಲ್ಲಿಂದ ಪಲಾಯನ ಮಾಡಿ ಖ್ಯಾತಿ ಹತ್ತಿರ ಬಂದು ಅವಳ ಆಶ್ರಮದಲ್ಲಿ ಆಶ್ರಯ ಪಡೆಯುತ್ತಾಳೆ. ಇತ್ತ ದಾನವರನ್ನು ನಾಶ ಮಾಡುವ ಹುನ್ನಾರದಲ್ಲಿ ದೇವತೆಗಳು ಅವರನ್ನು ಹುಡುಕುತ್ತಾ ಖ್ಯಾತಿಯ ಬಳಿ ಬಂದು ದಾನವರನ್ನು ಅವರಿಗೆ ಒಪ್ಪಿಸುವಂತೆ ಆಜ್ಞೆ ನೀಡುತ್ತಾರೆ. ಖ್ಯಾತಿಯು ತುಂಬ ಧೈರ್ಯವಂತೆ. ಅವಳು ಭೃಗು ಮಹರ್ಷಿಯ ಧರ್ಮಪತ್ನಿ. ಭೃಗು ಮಹರ್ಷಿಯು ಸಪ್ತ ಋಷಿಗಳಲ್ಲಿ ಒಬ್ಬರು. ಅವರು ಬ್ರಹ್ಮನ ಮಾನಸಪುತ್ರ ಹಾಗೂ ರಾಕ್ಷಸ ಗುರು ಶುಕ್ರಾಚಾರ್ಯರ ತಂದೆ.
ಖ್ಯಾತಿಯು ತುಂಬ ಧೈರ್ಯವಂತೆ. ಅವಳು ದೇವತೆಗಳ ಗೊಡ್ಡು ಬೆದರಿಕೆಗೆ ಅಂಜದೆ ತಾನು ರಕ್ಷಣೆ ನೀಡಿರುವ ದಾನವರನ್ನು ಅವರಿಗೆ ಒಪ್ಪಿಸಲು ಸಾಧ್ಯವಿಲ್ಲವೆಂದು ಹೇಳುತ್ತಾಳೆ. ಇದರಿಂದ ಕುಪಿತಗೊಂಡ ದೇವತೆಗಳು ಶ್ರೀಹರಿಯ ಬಳಿ ಬಂದು ಖ್ಯಾತಿಯ ಬಗ್ಗೆ ಆರೋಪ ಹೊರಿಸಿ ದೂರು ನೀಡುತ್ತಾರೆ. ಪೂರ್ವಾಪರ ತಿಳಿಯದೆ ಶ್ರೀಹರಿಯು ಕುಪಿತನಾಗಿ ಅವಳ ರುಂಡವನ್ನು ತನ್ನ ಸುದರ್ಶನ ಚಕ್ರದಿಂದ ತುಂಡರಿಸುತ್ತಾನೆ. ಈ ವಿಷಯ ತಿಳಿದ ಭೃಗುಮುನಿಯು ತುಂಬಾ ಕುಪಿತನಾಗಿ ಶ್ರೀಹರಿಗೆ ಶಾಪ ನೀಡುತ್ತಾನೆ. ಹೇಗೆ ನಾನು ನನ್ನ ಮಡದಿಯಿಂದ ದೂರವಾಗಿ ವಿರಹ ವೇದನೆಯಲ್ಲಿ ಇರುವೆನೋ ಹಾಗೆ ನೀನೂ ಕೂಡ ಮಾನವನಾಗಿ ಜನ್ಮ ತಳೆದು ನಿನ್ನ ಹೆಂಡತಿಯಿಂದ ವಿರಹ ವೇದನೆ ಅನುಭವಿಸು ಎಂದು. ಅದುವೇ ಶ್ರೀನಿವಾಸನ ಭೂಮಿಗೆ ಆಗಮನವಾಗುವ ಸನ್ನಿವೇಶ. ಇತ್ತ ಶಾಪ ಪಡೆದ ಶ್ರೀಹರಿಯು ತನ್ನ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪದಿಂದ ತನ್ನ ಶಾಪ ಪರಿಹಾರ ಮಾಡಿಕೊಳ್ಳಲು ತೆರಳುತ್ತಾನೆ. ಶ್ರೀಹರಿಯು ತಪಸ್ಸು ಮಾಡಿದ ಜಾಗವೇ ಈ ನೀಲಾಚಲ ಬೆಟ್ಟ. ಇತ್ತ ವೈಕುಂಠದಲ್ಲಿ ಶ್ರೀಹರಿಯು ಇಲ್ಲಿರುವುದಕ್ಕೆ ಸ್ವತಃ ವಿಷ್ಣುವಿನ ಅವತಾರಿಯಾದ ಲಕ್ಷ್ಮೀ ನರಸಿಂಹನು ಭೃಗುಮುನಿಗೆ ಪ್ರತ್ಯಕ್ಷನಾಗಿ ಶಾಪದ ಪ್ರಕೋಪತೆಯನ್ನು ತಿರುಗಿಸುತ್ತಾನೆ. ಮತ್ತೆ ಸೃಷ್ಟಿಯ ಸ್ವಾಭಾವಿಕತೆಗೆ ಶ್ರೀಹರಿಯ ಕುರಿತು ತಪಸ್ಸು ಮಾಡಲು ಸೂಚಿಸುತ್ತಾನೆ. ಶಾಪವಿತ್ತ ಭೃಗುಮುನಿಯು ಖಿನ್ನತೆಯಿಂದ ಶಾಪದ ಘೋರವನ್ನು ಅರಿತು ವಿಷ್ಣುವನ್ನು ಕುರಿತು ಕಠಿಣ ತಪಸ್ಸು ಮಾಡುತ್ತಾನೆ. ಭೃಗುಮುನಿಯ ತಪಸ್ಸಿಗೆ ಮೆಚ್ಚಿ ಶ್ರೀ ವಿಷ್ಣುವು ಪ್ರತ್ಯಕ್ಷನಾಗುತ್ತಾನೆ. ಹಾಗೆ ಅವನು ಬೇಡಿದ ಹಾಗೆ ನೀಲಾಚಲ ಬೆಟ್ಟದಲ್ಲಿ ನೆಲೆ ನಿಂತು ತನ್ನ ಭಕ್ತರನ್ನು ಉದ್ಧರಿಸಬೇಕೆಂದು ಕೇಳಿಕೊಳ್ಳುತ್ತಾನೆ. ಆಗ ಶ್ರೀಹರಿಯು ಅದಕ್ಕೆ ಒಪ್ಪಿ ಇದೇ ನೀಲಾಚಲ ಬೆಟ್ಟದಲ್ಲಿ ನೆಲೆ ನಿಲ್ಲುತ್ತಾನೆ. ಅಂದಿನಿಂದ ಇಂದಿನವರೆಗೂ ಶ್ರೀಹರಿಯು ಶ್ರೀನಿವಾಸನಾಗಿ ಇಲ್ಲಿ ಇರುವನೆಂಬ ಪ್ರತೀತಿ ಇದೆ. ಈ ಕರಿಘಟ್ಟಕ್ಕೆ ಇದೇ ಕಾರಣದಿಂದ ಚಿಕ್ಕ ತಿರುಪತಿ ಎಂದೂ ಕರೆಯುತ್ತಾರೆ. ಕರಿಘಟ್ಟವು ತನ್ನ ನೈಸರ್ಗಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಇದು ಸಮುದ್ರ ಮಟ್ಟದಿಂದ ಸುಮಾರು 2700 ಅಡಿ ಎತ್ತರದಲ್ಲಿದ್ದು, ಬೆಟ್ಟದಿಂದ ಕಾಣುವ ಲೋಕಪಾವನಿ ಹಾಗೂ ಕಾವೇರಿ ನದಿಗಳ ಸಂಗಮವು ಮನಮೋಹಕವಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿನ ಕಲ್ಲು ಬಂಡೆಗಳ ಚಿತ್ರಣ, ಹಸಿರು ಹುಲ್ಲುಗಾವಲು, ವಿರಳವಾಗಿ ಕಾಣುವ ಪಕ್ಷಿಗಳು ಮತ್ತು ಔಷಧಿಗಳ ಸಸ್ಯಗಳಿಂದ ಇದು ಒಂದು ಅದ್ಭುತ ತಾಣವಾಗಿದೆ.
ಇದು ಬೆಂಗಳೂರಿನಿಂದ ಸುಮಾರು 125 ಕಿಲೋಮೀಟರ್ ದೂರದಲ್ಲಿದ್ದು, ಬೆಂಗಳೂರು ಮೈಸೂರು ದಶಪಥ ಹೆದ್ದಾರಿಯಿಂದ ಸುಲಭವಾಗಿ ತಲುಪಬಹುದಾಗಿದೆ. ಬೆಟ್ಟವನ್ನು ತಲುಪಲು 450 ಮೆಟ್ಟುಗಳಿದ್ದು, ಪಾದಚಾರಿಗಳು ಇಲ್ಲಿಂದ ಹತ್ತಬಹುದು. ವಾಹನದಲ್ಲಿ ಹೋಗುವುದಾದರೆ ತಿರುವಿನ ರಸ್ತೆಯಿಂದ ನೇರವಾಗಿ ಕರಿಗಿರಿ ಶ್ರೀನಿವಾಸನ ದೇವಸ್ಥಾನ ಮುಟ್ಟಬಹುದು. ಈ ದೇವಸ್ಥಾನವು ಅತಿ ಪುರಾತನವಾಗಿದ್ದು, ಕಾಲಕಾಲಕ್ಕೆ ತಕ್ಕಂತೆ ವಿವಿಧ ರಾಜರುಗಳಿಂದ ಜೀರ್ಣೋದ್ಧಾರವಾಗಿದೆ. ಅದರಲ್ಲಿ ಮುಖ್ಯವಾಗಿ ಹೊಯ್ಸಳರು, ವಿಜಯನಗರದ ಅರಸರು ಹಾಗೂ ಮೈಸೂರಿನ ಒಡೆಯರು. ಇಲ್ಲಿ ಸ್ಥಾಪಿತವಾಗಿರುವ ಶ್ರೀನಿವಾಸನ ವಿಗ್ರಹವು ಸ್ವತಃ ಭೃಗು ಮಹರ್ಷಿಗಳಿಂದ ಸ್ಥಾಪಿತವಾಗಿದೆ. ಈ ದೇವಸ್ಥಾನವು ಪ್ರತಿದಿನ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೂ ತೆರೆದಿರುತ್ತದೆ ಹಾಗೂ ವಾರಾಂತ್ಯದಲ್ಲಿ ಬೆಳಗ್ಗೆ 10ರಿಂದ ಸಾಯಂಕಾಲ 7 ಗಂಟೆಯವರೆಗೂ ತೆರೆದಿರುತ್ತದೆ. ಇಲ್ಲಿರುವ ಶ್ರೀನಿವಾಸನ ಮೂರ್ತಿಯು ತಿರುಪತಿಯಲ್ಲಿರುವ ವೆಂಕಟೇಶ್ವರನ ಮೂರ್ತಿಯಂತೆಯೇ ಇದೆ. ಇದು 6 ಅಡಿ ಎತ್ತರವಾಗಿದ್ದು, ಇದನ್ನು ಬೈರಾಗಿ ವೆಂಕಟರಮಣನೆಂದೂ ಕರೆಯುತ್ತಾರೆ. ಗೋಜುಗದ್ದಲವಿಲ್ಲದೆ, ದಟ್ಟ ಜನಸಂದಣಿ ಇಲ್ಲದೆ ಮನಸ್ಪೂರ್ವಕವಾಗಿ ದರ್ಶನ ಬಯಸುವುದಾದರೆ ಇದು ನಿಮಗೆ ಅತ್ಯಂತ ಸೂಕ್ತವಾದ ದೇವಸ್ಥಾನ. ಈ ಸ್ಥಳವು ಒಂದು ಅದ್ಭುತ, ಅಮೋಘ, ಅವಿಸ್ಮರಣೀಯ. ಇಲ್ಲಿನ ಪುರಾತನ ದೇವಸ್ಥಾನ, ನೈಸರ್ಗಿಕವಾಗಿ ಕಾಣುವ ವೈಮಾನಿಕ ದೃಶ್ಯಾವಳಿಗಳು, ಆ ಹಸಿರು, ಆ ನಿಶ್ಶಬ್ದ ಎಲ್ಲವೂ ಪ್ರವಾಸಿಗರ ಮನದಲ್ಲಿ ಅಚ್ಚಳಿಯದ ನೆನಪಿನ ಮುದ ನೀಡುತ್ತದೆ. ಮತ್ತೊಮ್ಮೆ ಮಗದೊಮ್ಮೆ ತಿರುಗಿ ತಿರುಗಿ ಮನಸೆಳೆಯುವ ಮನಮೋಹಕ ದೃಶ್ಯ ವೈಭವ, ಭಕ್ತಿಸಾಗರ, ಐತಿಹಾಸಿಕದ ಆಗರ ಈ ಕರಿಘಟ್ಟ. ಇದಾಗಿತ್ತು ನಮ್ಮ ಇಂದಿನ ಶ್ರೀ ಕರಿಘಟ್ಟ ಶ್ರೀನಿವಾಸದ ಸ್ಥಳ ಪುರಾಣ. ಮತ್ತೆ ಇನ್ನೊಂದು ಅದ್ಭುತ ಪಯಣದ ಜೊತೆ ನಿಮ್ಮೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.